Hello friends, Halnoor home ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೇನ್ ಶಿವರಾತ್ರಿ ಹಬ್ಬ ಹತ್ರ ಬರ್ತಿದ್ಯಲ್ವಾ, ಎಲ್ರು ಮನೇಲೂ ಶಿವರಾತ್ರಿ ಹಬ್ಬಕ್ಕೆ thambittu ಸ್ಪೆಷಲ್ ಯೂಶಲಿ ಮಾಡೇ ಮಾಡ್ತೀವಿ ಎಲ್ಲರೂ. ಇವತ್ತೊಂದು ಈಸಿ ಆಗಿರುವಂತ, ಕ್ವಿಕ್ ಆಗುವಂತ, ತುಂಬಾನೇ ರುಚಿಯಾಗಿರುವಂತ, ಬಾಯಲ್ಲಿಟ್ರೆ ಕರ್ಗೋಗುತ್ತೆ ಅಷ್ಟು ಚೆನ್ನಾಗಿರುವಂತ ಕಡಲೆ ತಂಬಿಟ್ಟಿನ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಶಿವನ್ ಪೂಜೆಗೆ ನೈವೇದ್ಯಕ್ಕೆ ಈ thambittu ತುಂಬಾ ಶ್ರೇಷ್ಠವಾದ್ದು. ಸೊ ತುಂಬಾ ಬೇಗನೂ ಆಗುತ್ತೆ, ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು. ಮತ್ತೆ ಬೇರೆ ಟೈಮಲ್ಲೂ, ಹಬ್ಬ ಅಲ್ಲದೆ ಬೇರೆ ಟೈಮಲ್ಲಿ ಕೂಡ ಸ್ನಾಕ್ ತರನು ಮಾಡ್ಕೊಂಡು ತಿನ್ಬೋದು. ಹೆಲ್ತ್ಗೂ ತುಂಬಾನೇ ಒಳ್ಳೇದು. ಈ kadle thambittu ಮಾಡೋಕೆ ಕಡ್ಲೆನ ಪೌಡರ್ ಮಾಡ್ಕೋಬೇಕು. ಸೊ ನಾನಿಲ್ಲಿ ಈ ಕಪ್ಪಲ್ಲಿ ಒಂದ್ ಕಪ್ ಇದೆಯಲ್ಲ ಈ ಸೈಜು, ಇದರಲ್ಲಿ 2 ಕಪ್ ಅಷ್ಟು ಕಡಲೆ ತಗೋತಾ ಇದ್ದೀನಿ. ಅದೇ ಕಪ್ಪಲ್ಲಿ 1.5 ಕಪ್ ಅಷ್ಟು ಬೆಲ್ಲ ತಗೊಂಡಿದ್ದೀನಿ. ಮೊದಲು ಕಡಲೆನ ಪೌಡರ್ ಮಾಡ್ಕೋಬೇಕು. ಚೆನ್ನಾಗಿ ಪೌಡರ್ ಮಾಡ್ಕೊಂಡ್ರೆ ನೀವು ಅದನ್ನ ಜರಡಿ ಹಿಡಿತಾರಲ್ಲ, ಅದನ್ನೆಲ್ಲ ಏನ್ ಸೋಸೋದೆಲ್ಲ ಏನ್ ಬೇಕಾಗಲ್ಲ. ಸೊ ತುಂಬಾ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದ್ ಸರ್ತಿಗೆ ಒಂದೊಂದ್ ಕಪ್ ಅಷ್ಟು ಇಡ್ಸುತ್ತೆ ಅದು ನನ್ನ ಮಿಕ್ಸಿ ಜಾರಲ್ಲಿ. ಸೊ 2 ಸರಿ ಪೌಡರ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ ಒಂದ್ ಬೌಲ್ಗೆ. ಒಂದು ದೊಡ್ಡ ಬೌಲ್ಗೆ ಹಾಕೊಳ್ಳಿ, ಕಲ್ಸ್ಕೊಳಕ್ ಈಸಿ ಆಗುತ್ತೆ. ನೋಡಿ, ಈ ತರ ಚೆನ್ನಾಗಿ ಪೌಡರ್ ಮಾಡ್ಕೊಂಡ್ಬಿಟ್ರೆ ತುಂಬಾ ಫೈನ್ ಆಗಿ, ಇದನ್ನೇನು ಜರಡಿ ಹಿಡಿಯೋದೆಲ್ಲ ಏನ್ ಬೇಕಾಗಲ್ಲ, ಇಷ್ಟಿದ್ರೆ ಸಾಕು, ಚೆನ್ನಾಗಿರುತ್ತೆ. ಇದಕ್ಕಿವಾಗ ನಾನು ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ, ಫ್ರೆಶ್ ತೆಂಗಿನಕಾಯಿ. ಕೆಲವರು ಕೊಬ್ಬರಿ ಕೂಡ ಹಾಕ್ತಾರೆ, ತೆಂಗಿನಕಾಯಿ ಹಾಕಿದ್ರೆ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ತೆಂಗಿನಕಾಯಿ, ಫ್ರೆಶ್ ತೆಂಗಿನಕಾಯಿ ತುರಿ 1 ಕಪ್ ಅಷ್ಟು, 2 ಕಪ್ ಕಡಲೆಗೆ 1 ಕಪ್ಪು ಅಥವಾ 3/4 ಕಪ್ ಅಷ್ಟಾದ್ರೂ ಬೇಕು. ಕಾಯಿ ತುಂಬಾ ಚೆನ್ನಾಗಿರುತ್ತೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ ಬೆಲ್ಲ ಇತ್ತಲ್ಲ, ಅದನ್ನ ನಾವು ಸ್ವಲ್ಪ ಪಾಕ ತಕ್ಕೋಬೇಕು. ಅಂದ್ರೆ ಗಟ್ಟಿ ಪಾಕ ಏನಲ್ಲ, ಸ್ವಲ್ಪ ತೆಳ್ಳಗೆನೆ. ನಾವಿಲ್ಲಿ ಸ್ಟವ್ ಆನ್ ಮಾಡ್ಬಿಟ್ಟು ಒಂದು ಪ್ಯಾನ್ ಅಲ್ಲಿ ಬೆಲ್ಲ ಹಾಕ್ಬಿಟ್ಟು ಅದಕ್ಕೆ ಒಂದು 1/4 ಕಪ್ ಅಷ್ಟು, ಜಾಸ್ತಿ ನೀರ್ ಬೇಡ, ಒಂದು 1/4 ಕಪ್ಪು ನೀರ್ ಹಾಕಿ ಒಂದ್ ಸ್ಪೂನಲ್ಲಿ ಕೈ ಆಡಿಸ್ತಾ ಇರ್ಬೇಕು. ಅದು ಸ್ವಲ್ಪ ಬೆಲ್ಲ ಎಲ್ಲ ಕರ್ಗ ತನಕ ಕೈ ಆಡಿಸಿ, ಆಮೇಲೆ ಲೋ ಫ್ಲೇಮಲ್ಲೇ ಇಟ್ಟು ಒಂದು 4-5 ನಿಮಿಷನಾದ್ರು ಕುದಿಸ್ಬೇಕು. ಸ್ವಲ್ಪ ಪಾಕ ಒಂದೆಳೆ ಅಂಟು ಬರೋವಷ್ಟು ಪಾಕ ಬರ್ಬೇಕು, ಅಷ್ಟು ಕುದಿಸಿದ್ರೆ ಸಾಕಾಗುತ್ತೆ. ತೆಳ್ಳಗೆ ಇರ್ಲಿ ಪಾಕ, ತುಂಬಾ ಗಟ್ಟಿ ಆಗ್ಬಾರ್ದು. ಪಾಕ ಗಟ್ಟಿ ಆದ್ರೆ thambittu ಕೂಡ ಒರಟಾಗ್ಬಿಡುತ್ತೆ. ಸೊ ತೆಳ್ಳಗಿದ್ದಾಗ್ಲೇ ಹಾಕಿ ಕಲ್ಸ್ಕೋಬೇಕು, ಅವಾಗ ಸಾಫ್ಟ್ ಆಗೇ ಇರುತ್ತೆ. ತಣ್ಣಗಾದ್ರೂ ಕೂಡ thambittu ಸಾಫ್ಟ್ ಆಗಿ ತಿನ್ನೋಕು ಒಂದ್ ಹದವಾಗಿ ರುಚಿಯಾಗಿರುತ್ತೆ. ಇಲ್ಲಿ ನೋಡಿ, ಇದು ಬೆಲ್ಲ ಎಲ್ಲ ಸ್ವಲ್ಪ ದಪ್ಪ ದಪ್ಪಕ್ಕಿತ್ತಲ್ಲ, ನಾನು ಚೆಚ್ಚಿದ ಬೆಲ್ಲ ಇದು ತುಂಬಾ ದಪ್ಪ ಉಂಡೆದು ಚೆಚ್ಕೊಂಡಿದ್ದೆ. ಸೊ ಅದಕ್ಕೆ ಸ್ವಲ್ಪ ದಪ್ಪ ದಪ್ಪಗಿರೋದು ಇದೆ ಉಂಡೆಗಳು, ಅದನ್ನೆಲ್ಲ ಕರ್ಗೋವರೆಗೂ ಸ್ವಲ್ಪ ಸ್ಪೂನ್ ಕೈಯಾಡಿಸ್ತಾ ಇದ್ದೀನಿ. ಇವಾಗ ಎಲ್ಲ ಕರಗ್ತಲ್ಲ, ಇದಕ್ಕೆ ಇವಾಗ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಹಾಕೋಬೇಕು. ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನೊಂದ್ 2ರಿಂದ 3 ನಿಮಿಷ ಕುದಿಸಿದ್ದೀನಿ, ಸಾಕು. ಇಷ್ಟು ಗಟ್ಟಿ ಆದ್ರೆ ಸಾಕು. ತುಂಬಾ ಗಟ್ಟಿ ಮಾಡ್ಕೋಬೇಡಿ, ಹಿಂಗೆ ತೆಳ್ಳಗಿರ್ಬೇಕು. ಕುದಿಸ್ಬಿಟ್ಟು ಈ ಒಂದ್ ಸ್ವಲ್ಪ ಅಂಟು ಬಂದಿದೆ ಅಷ್ಟೇ, ಇಷ್ಟು ಸಾಕು. ಸ್ಟವ್ ಆಫ್ ಮಾಡ್ಬಿಡೋಣ. ಇವಾಗ ಇದನ್ನ ಕಡಲೆ ಹಿಟ್ಟು ಇಟ್ಕೊಂಡಿದ್ವಲ್ಲ ಬೌಲಲ್ಲಿ, ಅದಕ್ಕೆ ಹಾಕ್ತಾ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಹೋಗಿ. ಎಷ್ಟು ಬೇಕೋ ಅದ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬಟ್ ಕೈಯಲ್ಲಿ ಕಲ್ಸಕ್ ಆಗಲ್ಲ ಇವಾಗ, ತುಂಬಾ ಸುಡುತ್ತೆ. ಸ್ವಲ್ಪ ಹೊತ್ತು ಆರ್ಕೊಳಕ್ ಬಿಡೋಣ. ಸ್ಪೂನಲ್ಲಿ ಮಿಕ್ಸ್ ಮಾಡ್ಬಿಡಿ, ಎಷ್ಟು ಬೇಕೋ ಅಷ್ಟು ಪಾಕ ಹಾಕಿ ಮಿಕ್ಸ್ ಮಾಡಿ ಒಂದ್ 5 ನಿಮಿಷ, ಒಂದ್ 3-4 ನಿಮಿಷನಾದ್ರು ಬಿಡ್ಬೇಕು. ಸ್ವಲ್ಪ ತಣ್ಣಗಾಗ್ಲಿ, ತುಂಬಾ ತಣ್ಣಗಾದ್ರೆ ಉಂಡೆ ಕಟ್ಟೋಕ್ ಕಷ್ಟ ಆಗುತ್ತೆ. ಸ್ವಲ್ಪ ಬೆಚ್ಚಗಿದ್ದಾಗ್ಲೇ ಕಟ್ಬೇಕು. ನೋಡಿ, ಅದಕ್ಕೆ ಕಲ್ಸ್ಕೊಂಡಿದೀನಿ. ನೀವು ಬೇಕನ್ನೋರು ಏಲಕ್ಕಿ ಪೌಡರ್ ಕೂಡ, ನಾವು ಪಾಕ ಹಾಕಕ್ ಮುಂಚೆ ಹಿಟ್ಟಿಗೆ ಒಂದ್ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಂಡು ಹಾಕೋಬಹುದು, ಅದಕ್ಕೂ ಫ್ಲೇವರ್ ಚೆನ್ನಾಗ್ ಬರುತ್ತೆ ಅನ್ನೋದಾದ್ರೆ.
ನಾನಿಲ್ಲಿ ಉಂಡೆ ಕಟ್ಟೋಕೆ ಮುಂಚೆ ಕೈಗೆ ಒಂದ್ ಸ್ವಲ್ಪ ತುಪ್ಪ ಹಚ್ಕೋತಾ ಇದ್ದೀನಿ. ಅದು ಅಂಟಲ್ಲ, ಆವಾಗ ಚೆನ್ನಾಗಿ ಉಂಡೆ ಕಟ್ಟೋಕೆ ಈಸಿ ಆಗುತ್ತೆ ಅಂತ ಅಷ್ಟೇ. ತಂಬಿಟ್ಟನ್ನ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಉಂಡೆಗಳು ಕಟ್ಟಿಟ್ಕೊಳ್ಳಿ. ಕೈಗೆ ತುಪ್ಪ ಹಚ್ಕೊಂಡಿರೋದ್ರಿಂದ ಈಸಿ ಆಗುತ್ತೆ ಕೂಡ ಕಟ್ಟೋದು. ಸ್ವಲ್ಪ ಬೆಚ್ಚಗಿರ್ಲಿ, ತುಂಬಾ ತಣ್ಣಗಾದ್ರೆ ಚೆನ್ನಾಗಿರಲ್ಲ. ಬಿಸಿ ಇದ್ರೆ ನೋಡ್ಕೊಂಡು ಒಂದ್ ಕೈಯಲ್ಲಿ ನಿಮ್ ಕೈಯಲ್ಲಿ ಮುಟ್ಟೋ ಅಷ್ಟು ಬಿಸಿ ಇರ್ಲಿ ಸಾಕು. ಅಷ್ಟಿದ್ದಾಗ ಉಂಡೆ ಕಟ್ಟೋಕ್ ಸ್ಟಾರ್ಟ್ ಮಾಡಿ. ಸ್ವಲ್ಪ ಬೆಚ್ಚಗಿರೋದ್ ತಗೊಂಡ್ರೆ ಸಾಫ್ಟ್ ಆಗು ಇರುತ್ತೆ, ಕಟ್ಟೋದು ಕೂಡ ಈಸಿ. ತುಂಬಾ ಸ್ಮೂತ್ ಆಗಿ ನೈಸ್ ಆಗಿ ಬರುತ್ತೆ ಅಲ್ಲ ಉಂಡೆ. ನೋಡಿ ತಂಬಿಟ್ಟು ಎಷ್ಟು ಚೆನ್ನಾಗಿದೆ. ಯಾವ ಸೈಜ್ ಬೇಕೋ ನಿಮ್ಗೆ ಆ ಸೈಜ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬಂದಿದೆ. ಮತ್ತೆ ಉಂಡೆ ಕಟ್ಟೋಕ್ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೇಗ ಕಟ್ಟಿಡಿ. ಯಾಕೆಂದ್ರೆ ಮೇಲಿನವೆಲ್ಲ ಬೆಚ್ಚಗಿದ್ದಾಗಲೇ ಕಟ್ತಿರ್ತೀವಿ, ಕೆಳಗಿಂದು ಹಿಟ್ಟು ತಣ್ಣಗಾಗ್ಬಿಡುತ್ತೆ ಎಲ್ಲ ಕಟ್ಟೋ ಅಷ್ಟರಲ್ಲಿ. ಅದನ್ನ ಕೆಳಗಿನ ಉಂಡೆಗಳು ಗಟ್ಟಿ ಆಗೋಕ್ ಶುರು ಆಗುತ್ತೆ, ಕಟ್ಟಕ್ ಅಷ್ಟು ಈಸಿಯಾಗಿ ಸ್ಮೂತ್ ಆಗಿ ಬರಲ್ಲ. ಅದಕ್ಕೆ ಆದಷ್ಟು ಎಷ್ಟೆಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬೆಚ್ಚಗಿದ್ದಾಗಲೇ ಎಲ್ಲವನ್ನು ಕಟ್ಟಿಟ್ಬಿಡಿ. ಶಿವರಾತ್ರಿಗೆ ಎಷ್ಟೊಂದು ವೆರೈಟಿ thambittu ಮಾಡ್ತೀವಿ. ಇದಂತೂ ಬೆಸ್ಟ್ thambittu, ತುಂಬಾ ಈಸಿಯಾಗಿರುವಂತ, ತುಂಬಾ ರುಚಿಯಾಗಿರುವಂತ, ಒಂಥರ ಬೇಸನ್ ಲಾಡು ತಿಂದಂಗೆ ಇರುತ್ತೆ ಟೇಸ್ಟ್, ಅಷ್ಟು ಚೆನ್ನಾಗ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸಲ ಮನೇಲಿ ಮಾಡಿ ನೋಡಿ, ಸಖತ್ ಈಸಿ ಮಾಡೋದಿದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನೀವು ಫ್ಯಾಮಿಲಿ ಫ್ರೆಂಡ್ ಜೊತೆಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you so much ಈ ವಿಡಿಯೋ ನೋಡೋದಕ್ಕೆ ಗೈಸ್. ಮುಂದಿನ ವಿಡಿಯೋಲಿ ಸಿಗೋಣ. Take care everyone, bye.